ನಾ ಹೇಳಿದ್ ನಾ ಹೇಳಿದ್ರೆ ನೀವು ಬರ್ತೇನೆ.
ಹ್ಞೂ ಹ್ಞೂ ಬರ್ತೀನಿ ಹೇಳು.
ಹ್ಞೂ ಮೊನ್ನೆ ಬಂದಿಲ್ಲ, ಬರ ಅಂದ ನೀನು ಬ
ಬರ್ತೀನಿ ಹೇಳು. ಹ್ಞೂ
ಬರ್ತೀವಿ.
ಬರ್ತೀನಿ ಅಂತೀನಲ್ಲ, ಬರಲ್ಲ ಅಂತೀನಿ.
ಅಂತದ್ ಬರ್ಬೇಕು ಮತ್ತೆ ಮೊನ್ನೆ.
ಅವರೆಲ್ಲರೂ ಇದ್ರಲ್ಲ ನಿಂಬಲ್ಲಿ, ಎಲ್ಲಾರು ಆರ, ನೀ ಅಲ್ಲಿಗೆ ಬಾ ಅಂತಿ. ನನಗೆ ಹೊಸದ ಹೊಸದದ ಗಾಡಿನ ಇರಲಿಲ್ಲ ನನ್ನ ಬಲ್ಲಿ.
ಹ್ಞೂ ಮತ್ತೆ ಈಗ ಹೆಂಗೆ ಬರ್ತಿ?
ಯಾವ್ದು?
ಹ್ಞೂ
ಏ ಊರಿಗೆ ಹೋಗ್ಯಾನಲ್ಲ ಅವ, ನಿನ್ನೆ ಹೋದ ಊರಿಗೆ.
ಯಾರ?
ಅವನ ಗಾಡಿ ಇಲ್ಲೇ ಅದ. ಹ್ಞೂ ಹ್ಞೂ
ಹ್ಞೂ ಇವ ಇದಾನಲ್ಲ.
ಹ್ಞೂ ಅವ ಡ್ಯೂಟಿಗೆ ಹೋಗ್ಯಾನ.
ಇಲ್ಲ, ಇವ ನನ್ನ ಗಂಡ.
ಈ ಸದ್ದ ನಿನ್ನ ಗಂಡ ಅನ್ಬಿಡು ಮತ್ತೆ.
ಹ್ಞೂ ಮತ್ತೆ
ಹ್ಞೂ ಮತ್ತು ಅಲ್ಲಿ ನಿಮ್ಮ ತಮ್ಮರ ಮನೆಗೆ ಬರ್ತೀನಿಂದೆ, ಮತ್ತು ಅಲ್ಲಿ ಯಾರೋ ನಿಮ್ಮ ದೋಸ್ತರು ಅಂದೆ ಬಿಟ್ಟು.
ನನ್ನ ದೋಸ್ತ್ರ ಹಾಕಿರ್ತಾರ ಅಲ್ಲಿ, ಅವನ ದೋಸ್ತ್ರ ಇದಾರೆ.
ಹ್ಞೂ ಅದೇ ದೋಸ್ತರಾರಂತಲೇ ಹೇಳ್ಯಾರಂತ.
ಹ್ಞೂ ಅಲ್ಲಾರ ಅವ್ರ ಊರಿಗೆ ಹೋಗಿಲ್ಲ ಯಾಕೇನು.
ಹ್ಞೂ ಅಲ್ಲಿಗಾದ್ರೆ ನಡೀತೈತೆ, ಮತ್ತೆ ಬರ್ತಿದ್ದೆ.
ನಡೀತದ ಅಲ್ಲೇ, ಅಲ್ಲಿನ ಇದಾರೆ, ಅಲ್ಲೇನು ಚಲೋ ಇಲ್ಲ ಮಂದಿ.
ಹ್ಞೂ
ಹ್ಞೂ
ಊರಿಗೆ ಹೋಗಮ್ ತಗೋ ಬಸ್ನ್ಯಾಗ.
ಹ್ಞೂ ಊರಿಗೆ ಭಾಳ ಬರ್ತೀವಿ.
ಇಲ್ಲ, ಬರ್ತೀನಿ, ಊರಿಗೆ ಹೋಗಮ್ಮ.
ಮತ್ತೆ ಅವಾಗ ಒಂದು ಬಂದ್ರೆ ಮೂರು ದಿನ ಇದ್ದೆ ನಿನ್ನ ಸಲುವಾಗಿ, ಬರ್ಬೇಕು ಬರ್ಬೇಕು, ಬರಲಿಲ್ಲ.
ಇಲ್ಲ, ಈಗ ಶಾಟ್ಲೆ ಹೋಗಾಗ ಹೋಗಮ್ಮ ಇಬ್ಬರು. ಹ್ಞೂ ನಿಂಗೆ ಯಾವಾಗ ಹೋಗ್ಬೇಕಂತ ಪ್ಲ್ಯಾನ್ ಅದ ಊರಿಗೆ?
ನಂದೇನು ಅವಾಗ ಇವಾಗ ಅಂತ ಏನಿಲ್ಲ.
ಹ್ಞೂ
ಯಾವಾಗ ಅಂತೇನಿಲ್ಲ, ಜಾತ್ರೆಗೆ ಹೋಗ್ಬೇಕು ಅನ್ಕೊಂಡಿದ್ದೆ.
ಎಷ್ಟು ದಿನ ಅದೇನ?
ಇನ್ನೂ ಭಾಳ ದಿನ ದಿನ ಎರಡು ಮೂರು ತಿಂಗಳು.
ಹಾಂ, ಎರಡು ಮೂರು ತಿಂಗಳು ಅಂದ್ರೆ ದೂರ ಆಯ್ತು.
ಹ್ಞೂ ಏನೋ ದೇವ್ರು ಮಾಡ್ತಾರಂತಲ್ಲ
ಯಾರು?
ನಮ್ಮೂರಾಗ.
ದೇವ್ರು ಮಾಡ್ತಾರಂತ?
ಗೊತ್ತಿಲ್ಲ, ನನ್ನ ಮಗ ಅಂತ ಯಾವ ದೇವ್ರು ಮಾಡ್ತಾರಂತ ಬರ್ಲೇನಂತಂದ.
ಏನು ನಾನು ಕೇಳಿಲ್ಲಪ್ಪ, ನನಗೇನು ಗೊತ್ತಿಲ್ಲ.
ಅದೇ ಅಲ್ಲಿ ನನಗೂ ಗೊತ್ತಿಲ್ಲ, ನಾನು ಕೇಳಿಲ್ಲ ಅಷ್ಟು. ಮೊನ್ನೆ ದಸ ಹಬ್ಬಕ್ಕೆ ಹೋಗಿದ್ನಲ್ಲ,
ಹ್ಞೂ
ಅವ್ರು ದಡಪ್ಪ ಅವ್ರು ದಡ ಮಾತಾಡ್ತಾರಂತ ಈ ವರ್ಷ ದೇವ್ರ ಅದೇನಂತ ಅದು ಅಂದ, ದಡವ ದಡಪ್ಪ ಮಾತಾಡಕತ್ತಿದ್ರವ ಅಂತಂದ.
ಅದೇ ಹೇಳಿಕೆನೇ ಆಗ್ಯದಂತ ನೀನೇ ಹೇಳಿದೆ, ಯಾರು ಹೇಳಿದ್ರ ಈ ವರ್ಷ ಮಾಡ್ಬೇಕಂತ ಅಂದಾರ ಅಂತ?
ಯಾರಿಗೆ?
ಅಲ್ಲಿ ಮೊನ್ನೆ ದಸರಾದಾಗ ಈ ವರ್ಷ ದೇವ್ರು ಮಾಡ್ಬೇಕಂತ ಏನೋ ಹೇಳಿಕೆ ಆಗ್ಯದ ಅಂತ ಏನೋ ಅಂತ ಕೇಳಿದ್ರು.
ಹ್ಞೂ
ನಾನು ಅಲ್ಲೇ ಏನಿ, ನಾನೇನು ಕೇಳಿಲ್ಲ, ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡಿಲ್ಲ.
ನಾನು ಕೇಳಿಲ್ಲ, ನನ್ನ ನಾನು ಕೇಳಿಲ್ಲ. ನನ್ನ ಮಗ ಅಂದ ನನಗೆ, ನಾನು ಇವತ್ತು ಅನ್ನಕತ್ತೀನಿ.
ನನ್ನ ಮುಂದೆ ಯಾರು ಅಂದ್ರೆ ಈ ವರ್ಷ ಮಾಡ್ಬೇಕಂತ ನೀನೇ ಅಂದಿದೆ, ಯಾರಂದ್ರೆ ಗೊತ್ತಿಲ್ಲ ಅಂದ್ರೆ.
ನಾನು ಅಂದೇನಪ್ಪ, ನಾನು ಇವತ್ತು ಕೇಳಕತ್ತೀನಿ ನಿನಗೆ, ನಾನು ಗೊತ್ತದೇನು?
ನೀ ಅಂದ್ರೆ ಯಾರು ಬೇರೆದಾರ ಅಂದಿರ್ಬೇಕು ನನಗೆ. ಅಂದ್ರೆ ಅವ್ರನ್ನ ದೇವ್ರು ಈ ವರ್ಷ ಮಾಡ್ತಾರಂತಲ್ಲ ಅಂತ.
ಹ್ಞೂ
ಮತ್ತೆ ಅದು ಆ ಕಡೆ ಹೋಗಿ ಅದು ಬೇರೆ ಕಡೆ ಉಳಿತು. ಈ ವರ್ಷ ಆದ್ರೆ ರೊಕ್ಕ ಭಾಳ ಖರ್ಚಾಗ್ತಾವ, ಸುಮ್ಮನೆ ಹುಚ್ಚು ಹುಚ್ಚು ಸುಮ್ಮನೆ ಖರ್ಚಾಗ್ತಾವ ರೊಕ್ಕ ಆಗ್ಯದ, ಅಲ್ಲಿಗೆ ಇರ್ಲಕ್ಕ ಅಂತ ಈ ಥರ ಮಾತಾಡಿದ್ವಿ.
ಹ್ಞೂ ಹ್ಞೂ ಸರಿ.
ಅದು ಅಲ್ಲಿಗೆ ನಿಂತ್ಯದ, ಮಾಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಇಲ್ಲ ಅಣ್ಣ ಅವರು, ಹಾಂ ಇಲ್ಲ.